ಇದು ಸುಮಾರು ಸಾವಿರದ ಮುನ್ನೂರು ವರ್ಷ ಹಳೆಯ ದೇವಸ್ಥಾನ. ಆರನೇ ಶತಮಾನದಲ್ಲಿ ರತ್ನಾವಳಿ ಅನ್ನೋ ರಾಜ್ಕುಮಾರಿ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ತದನಂತರ ಚೋಳರು, ಗಂಗರಸರು, ವಿಜಯನಗರರು, ಹೊಯ್ಸಳರು, ಪಲ್ಲವರು ಹಾಗೂ ಆರು ರಾಜರ ಆಡಳಿಕೆಯಲ್ಲಿ ಈ ದೇವಸ್ಥಾನ ಕಟ್ಟಲ್ಪಟ್ಟಿದೆ. ಇದು ಆರನೇ ಶತಮಾನದಲ್ಲಿ ಸ್ಟಾರ್ಟ್ ಆಗಿ ಹದಿನಾಲ್ಕನೇ ಶತಮಾನಕ್ಕೆ ಎಂಡಾಗಿದೆ. ಅಂದರೆ ಈ ದೇವಾಲಯ ಕಟ್ಟಕ್ಕೆ ತಗೊಂಡಿರ್ತಕ್ಕಂಥ ಸಮಯ ಆರುನೂರು ವರ್ಷಗಳು. ಈ ದೇವಾಲಯದಲ್ಲಿ ಮುಖ್ಯವಾದದ್ದು ಭೋಗನಂದೀಶ್ವರ ಸ್ವಾಮಿ ದೇವಾಲಯ, ತದನಂತರ ಗಿರಿಜಾಂಬಾ ಸನ್ನಿಧಿ, ಆಮೇಲೆ ಅರುಣಾಚಲೇಶ್ವರ, ಅಪಿತ ಕುಚಲಾಂಬ, ಕಮಟೇಶ್ವರ, ಈ ಥರ ಇತ್ಯಾದಿ ದೇವಾಲಯಗಳಿವೆ. ಅದರಲ್ಲಿ ಶಿವನ ದೇವಸ್ಥಾನ ಎಲ್ಲ ಕಡೆ ಲಿಂಗ ರೂಪದಲ್ಲಿರುತ್ತೆ. ಆದರೆ ನಮ್ಮ ದೇವಾಲಯದಲ್ಲಿ ಶಿವ ಪಾರ್ವತಿ ಎರಡು ಏಕಶಿಲಾ ರೂಪದಲ್ಲಿರ್ತಕ್ಕಂಥ ದೇವಾಲಯ ಇದೆ. ಅದನ್ನು ಉಮಾಮಹೇಶ್ವರ ಅಂತ ಕರಿತೀವಿ. ಇಲ್ಲಿ ಶಿವರಾತ್ರಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಕಾರ್ತಿಕ್ ಸೋಮವಾರ ನಾಲ್ಕು ಸೋಮವಾರಗಳು ಕೂಡ ಲಕ್ಷ ದೀಪೋತ್ಸವ ನಡೆಯುತ್ತೆ.
ಆರನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಹಂತ ಹಂತವಾಗಿ ಈ ದೇವಾಲಯವನ್ನ ಕಟ್ಟಲಾಗಿದೆ. ದೇಗುಲದ ರಚನೆಯು ಮನುಷ್ಯನ ದೇಹ ಸ್ಥಿತಿಯ ನಾಲ್ಕು ಹಂತಗಳನ್ನ ಬಿಂಬಿಸುತ್ತದೆ. ಇಲ್ಲಿ ನಿತ್ಯೋತ್ಸವ ನಡೆಯೋದ್ರಿಂದ ಇದನ್ನ ಭೋಗನಂದೀಶ್ವರ ಎಂದು, ಬೆಟ್ಟದ ಮೇಲಿರುವ ಶಿವನನ್ನ ಯೋಗನಂದೀಶ್ವರ ಎಂದು ಕರೆಯಲಾಗುತ್ತದೆ. ದೇವಾಲಯದ ವಾಸ್ತುಶಿಲ್ಪ ಅತ್ಯಂತ ಸುಂದರವಾಗಿದ್ದು ದಕ್ಷಿಣ ಭಾರತೀಯ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಗಂಗಾ, ಚೋಳ, ರಾಷ್ಟ್ರಕೂಟರು, ಹೊಯ್ಸಳ ಮತ್ತು ವಿಜಯನಗರ ರಾಜವಂಶಗಳಿಂದ ದೊರೆತ ದೊಡ್ಡ ಕೊಡುಗೆಗಳಲ್ಲಿ ಒಂದಾಗಿದೆ ಈ ದೇಗುಲ. ಈ ದೇವಾಲಯವು ಅದ್ಭುತವಾದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಗಳಿಂದ ಕಂಗೊಳಿಸುತ್ತಿದೆ. ಭೋಗನಂದೀಶ್ವರ, ಅರುಣಾಚಲೇಶ್ವರ ಮತ್ತು ಉಮಾಮಹೇಶ್ವರ ಲಿಂಗಗಳು ಇರುವ ಮೂರು ಗುಡಿಗಳನ್ನ ಕಾಣಬಹುದಾಗಿದೆ. ಈ ದೇವಾಲಯದ ಹಿಂದಿನ ಭಾಗದಲ್ಲಿ ಹಲವಾರು ಮಂದಿರಗಳಿವೆ. ಜೊತೆಗೆ ಮುಖ್ಯವಾದ ಮಂದಿರಗಳ ಮುಂಭಾಗದಲ್ಲಿ ದೊಡ್ಡ ದೊಡ್ಡ ಮಂಟಪಗಳು, ದೇವತಾ ವಿಗ್ರಹಗಳು, ಪ್ರಾಣಿ, ಪೌರಾಣಿಕ ಪಾತ್ರಗಳು, ಋಷಿಗಳು ಮತ್ತು ಹಿಂದೂ ಪುರಾಣಗಳಿಂದ ಚಿತ್ರಿಸಿದ ದೃಶ್ಯಗಳ ಸುಂದರವಾದ ಕೆತ್ತನೆ ಹೊಂದಿರುವ ಮನೋಹರವಾದ ಸ್ತಂಭಗಳ ದೊಡ್ಡ ದೊಡ್ಡ ಕಲಾಕೃತಿಗಳನ್ನ ಇಲ್ಲಿ ಕಾಣಬಹುದಾಗಿದೆ.
ಈ ದೇವಾಲಯ ಹನ್ನೊಂದು ಎಕರೆ ದೇವಸ್ಥಾನ ಇದೆ. ಅದರಲ್ಲಿ ನಾಲ್ಕು ಎಕರೆ ಏನೋ ಗಾರ್ಡನ್ ಇದೆ. ಇನ್ನು ಮಿಕ್ಕಿದ್ದೆಲ್ಲ ದೇವಾಲಯದಲ್ಲಿದೆ. ಅಂದರೆ ಇನ್ನು ಆವರಣ ಬಂದ್ಬಿಟ್ಟು ಇನ್ನು ಏಳು ಎಕರೆ ದೇವಾಲಯ ಆವರಣ. ನಮ್ಮಲ್ಲಿ ವಸಂತ ಮಂಟಪ ಅಂತಿದೆ, ಮತ್ತು ಶೃಂಗಿ ತೀರ್ಥ ಅಂತಿದೆ. ಇನ್ನೂ ಹಲವಾರು ಸುಮಾರು ಸಾವಿರಾರು ಕಂಬಗಳಿವೆ, ಸಾವಿರಾರು ಚಿತ್ರಕಲೆಗಳಿವೆ. ಭಾಳ ಅದ್ಭುತವಾಗಿದೆ ದೇವಾಲಯ. ಮೊದಲು ಬಂದ್ಬಿಟ್ಟು ನಳಂಬರ ಕಾಲದ್ದು, ರತ್ನಾವಳಿ ಅನ್ನೋ ರಾಜ್ಕುಮಾರಿ. ತದನಂತರ ಚೋಳರು, ಹದಿನೇಳನೇ ಚೋಳ ಅಂತ ಹೇಳ್ತಾರೆ, ಅವರು ಒಂದು ದೇವಾಲಯ ಕಟ್ಟಿದ್ದಾರೆ. ಅದ ನಂತರ ಗಂಗಾ ಗಂಗರಸರು ಕರ್ನಾಟಕ ಸ್ಟೈಲಲ್ಲಿ ಅರುಣಾಚಲೇಶ್ವರ ದೇವಾಲಯ ಅಂತ ಕಟ್ಟಿದ್ದಾರೆ.
ಇನ್ನೊಂದು ಬಂದು ವಿಜಯನಗರ, ಹೊಯ್ಸಳರು, ಪಲ್ಲವರು. ಪಲ್ಲವರು ಮಾತ್ರ ಹದಿನಾರು ಕಂಬ ಮಾತ್ರ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಹೊಯ್ಸಳರ ಕಾಲದ್ದು, ವಿಜಯನಗರ ಕಾಲದ್ದು. ಲಾಸ್ಟ್ ಫಿನಿಶಿಂಗ್ ಮಾಡಿರೋದು ವಿಜಯನಗರ ಕಾಲದವರು.